ಪಾಕಿಸ್ತಾನದ ಭೋಲಾರಿ ವಾಯುನೆಲೆಯಲ್ಲಿ 6 ವಾಯುಪಡೆ ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ ಎಂದು ಪಾಕಿಸ್ತಾನ ಸಿಂಧ್ ಪ್ರಾಂತ್ಯದ ಮುಖ್ಯಮಂತ್ರಿ ಖಚಿತಪಡಿಸಿದ್ದಾರೆ. ಭಾರತದ ವಾಯು ದಾಳಿಗಳು ಭೋಲಾರಿ ವಾಯುನೆಲೆಯನ್ನು ಗುರಿಯಾಗಿಸಿಕೊಂಡು ನಡೆಸಿದ್ದು, 6 ವಾಯುಪಡೆಯ ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ ಎಂದು ಸಿಂಧ್ ಮುಖ್ಯಮಂತ್ರಿ ದೃಢಪಡಿಸಿದ್ದಾರೆ. ಇದರಿಂದಾಗಿ ಮಿಲಿಟರಿ ಗುರಿಗಳನ್ನು ಹೊಡೆದುರುಳಿಸಿದ ಭಾರತದ ಹೇಳಿಕೆಯೂ ದೃಢಪಟ್ಟಂತಾಗಿದೆ. ಆಪರೇಷನ್ ಸಿಂಧೂರ್ ಬಗ್ಗೆ ಭಾರತದ ನಿಲುವನ್ನು ಮೌನವಾಗಿ ಒಪ್ಪಿಕೊಂಡಿರುವ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಮುಖ್ಯಮಂತ್ರಿ ಮುರಾದ್ ಅಲಿ ಶಾ ವಾಯುನೆಲೆಯನ್ನು ಗುರಿಯಾಗಿಸಿಕೊಂಡು ಭಾರತೀಯ ವಾಯು ದಾಳಿಗಳು ನಡೆದಿದ್ದು, ಇದರ ಪರಿಣಾಮವಾಗಿ 6 ವಾಯುಪಡೆಯ ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ ಎಂದು ದೃಢಪಡಿಸಿದ್ದಾರೆ. ಸಿಂಧ್ನಲ್ಲಿ ಏನಾಗುತ್ತಿದೆ ನೋಡಿ. ಸಿಂಧ್ನಲ್ಲಿ 7 ಹುತಾತ್ಮರಾಗಿದ್ದಾರೆ. ಬೋಲಾರಿಯಲ್ಲಿ ನಡೆದ ದಾಳಿಯಲ್ಲಿ ವಾಯುಪಡೆಯ 6 ಅಧಿಕಾರಿಗಳು ಮತ್ತು ತಂತ್ರಜ್ಞರು ಹುತಾತ್ಮರಾದರು. ಸಿಂಧ್ನಲ್ಲಿ ನಡೆದ ಮೊದಲ ಹುತಾತ್ಮ ಬಖ್ತರ್ ಲಗಾರಿ ಅವರು ಘಾಟ್ಕಿಯಲ್ಲಿ ಹುತಾತ್ಮರಾದರು ಎಂದು ಸಿಂಧ್ ಮುಖ್ಯಮಂತ್ರಿ ಮುರಾದ್ ಅಲಿ ಶಾ ಹೇಳಿದರು. ಕರಾಚಿ ಬಂದರು ನಗರದಿಂದ 100 ಮೈಲಿಗಿಂತಲೂ ಕಡಿಮೆ ದೂರದಲ್ಲಿರುವ ಸಿಂಧ್ ಪ್ರಾಂತ್ಯದಲ್ಲಿರುವ ಭೋಲಾರಿ ವಾಯುನೆಲೆಯು ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತದ ದಾಳಿ ಮಾಡಿದ ಸುಮಾರು ಒಂದು ಡಜನ್ ವಾಯುಪಡೆಯ ಗುರಿಗಳಲ್ಲಿ ಒಂದಾಗಿದೆ. ಡಿಸೆಂಬರ್ 2017ರಲ್ಲಿ ಕಾರ್ಯಾರಂಭ ಮಾಡಿದ ಇದನ್ನು ಪಾಕಿಸ್ತಾನದ ಅತ್ಯಂತ ಮುಂದುವರಿದ ಮುಖ್ಯ ಕಾರ್ಯಾಚರಣೆ ನೆಲೆಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಇದು 19 ಸ್ಕ್ವಾಡ್ರನ್ ಮತ್ತು ಆಪರೇಷನ್ ಕನ್ವರ್ಷನಲ್ ಯೂನಿಟ್ಗೆ ನೆಲೆಯಾಗಿದ್ದು, F-16A/B block 15 ADF ವಿಮಾನಗಳನ್ನು ನಿರ್ವಹಿಸುತ್ತದೆ. ಭಾರತದ ದಾಳಿಯ ನಂತರದ ಉಪಗ್ರಹ ಚಿತ್ರಗಳು ವಾಯುನೆಲೆಯಲ್ಲಿನ ಹ್ಯಾಂಗರ್ಗೆ ವ್ಯಾಪಕ ಹಾನಿಯನ್ನು ಬಹಿರಂಗಪಡಿಸಿವೆ. ಅಲ್ಲಿ ವಿಮಾನಗಳನ್ನು ಇರಿಸಲಾಗಿದೆ. ಕೆಲವು ವಿಮಾನಗಳು ಸಹ ಹಾನಿಗೊಳಗಾಗಿರುವ ಸಾಧ್ಯತೆ ಇದೆ.